ಏನ ಬಿಗ್ ಬಾಸ್ ಬಂದಾಗಿಂದ ಚಂದ್ರಪ್ರಭಾ ಬಾಲ ಮುದ್ರಕೊಂಡಿದಾರ? ಅಯ್ಯ ನಿಮ್ಮ, ಇವತ್ತಿನ ಎಪಿಸೋಡ್ ನೋಡಿ ಅಗ್ರೆಸಿವ್ ಆಗಿದ್ದಾರೆ, ಸರಿಯಾಗಿ ಗುಮ್ತಾವ್ರೆ. ಸತೀಶ್ ಅವರು ಚಂದ್ರಪ್ರಭಾ ಅವರು ಒಂದೇ ಟೀಮ್ ಅಲ್ವಾ? ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ರಿ, ಇಬ್ರು ಆಪೋಸಿಟ್ ಆಗಿದ್ದಾರೆ, ಹೊಡೆದಾಡ್ತಾ ಇದ್ದಾರೆ. ಇವ್ರನ್ನ ಬಿಡ್ಸೋದಕ್ಕೆ ಅಂತ ಬಂದು ಧನುಷ್ ಕೂಡ ತಗಲಾಕೊಂಡ್ಬಿಟ್ಟಿದ್ದಾರೆ. ಇನ್ನೇನಾಗುತ್ತೋ ಗೊತ್ತಿಲ್ಲ. ಅಸುರ ಚಕ್ರಾಧಿಪತಿ ಕಾಕ್ರೋಚ್ ಸುಧೀರ್ ಅವ್ರಿಗೆ ಬೆಳಿಗ್ಗೆ ತಿನ್ನೋದಕ್ಕೆ ಟಿಫನ್ ಇಲ್ಲ, ನಾಷ್ಟ ಇಲ್ಲ, ಬರೀ ಮೀಟಿಂಗ್ ನಡೀತಾ ಇದೆ, ಹೀಟಿಂಗ್ ಯಾವಾಗ ಅಂತಂದೇಳಿ ಯಪ್ಪ ಹರ್ಕೋತಾ ಇದ್ದಾರೆ. ಇದೇ ಸಿಟ್ಟಲ್ಲಿ ಏನಾದ್ರು ಈ ಯಪ್ಪ ಪವರ್ ನ ಕೈಗೆ ತಗೊಂಡ್ರೆ ಡೆಫಿನೆಟ್ಲಿ ಇವತ್ತಿನ ಎಪಿಸೋಡ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರಾನ. ಏಯ್, ಇವತ್ತಿನವರೆಗೂ ಸೈಲೆಂಟ್ ಆಗಿದ್ದಂತ ಮಲ್ಲಮ್ಮ ಕಾವ್ಯನ್ ಮೇಲೆ ಆಪೋಸಿಟ್ ಆಗಿದ್ದಾರೆ. ಅದ್ ಯಾವ ಕಾರಣಕ್ಕೆ ಅಂತ ಗೊತ್ತಾ? ಬಾಬಾ ಬಾಬಾ ಬಾಬಾ, ಮಲ್ಲಮ್ಮ ಇಷ್ಟು ಮಾತಾಡ್ತಾರಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಅಲ್ಲ, ಈ ಬಿಗ್ ಬಾಸ್ ಅವರು ಕಲ್ಲಂಗಡಿ ಕತ್ಕೊಂಡ್ ತಿನ್ನೋದಕ್ಕೆ ರಕ್ಷಿತಾ ಶೆಟ್ಟಿನ ಎರಡನೇ ವಾರಕ್ಕೆ ಬಿಟ್ಟಿದ್ದು. ಅಬ್ಬಬ್ಬಬ್ಬ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದಾರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದಾರೆ. ಅಶ್ವಿನಿ ಗೌಡ ಅವರು ಸುಳ್ಳು ಹೇಳ್ತಿದಾರೋ ನಿಜ ಹೇಳ್ತಿದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಗಾಯ ಆಗಿದೆ, ರಕ್ತ ಬರ್ತಾ ಇದೆ, ಉಗುರ್ತಾ ಇದೆ ಅಂತ ಹೇಳ್ತಾ ಇದಾರೆ. ಒಟ್ನಲ್ಲಿ ಅಲ್ಲಿ ರಕ್ತ ಕಾಣ್ತಾ ಇಲ್ಲ, ಗಾಯ ಕಾಣ್ತಾ ಇಲ್ಲ. ಇದಕ್ಕೆ ಬಿಗ್ ಬಾಸ್ ಉತ್ತರ ಕೊಡ್ಬೇಕಾಗುತ್ತೆ. ಬಿಗ್ ಬಾಸ್ ಮನೆಗೆ ಬೆಂಕಿ ಬಿದ್ದಿದೆ. ಬಿಗ್ ಬಾಸ್ ಅಲ್ಲಿ ಇರ್ತಕ್ಕಂಥ ಮನ್ಸುಗಳು ಸುಟ್ಟೋಗ್ತಿದೆ. ಒಟ್ನಲ್ಲಿ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಪ್ರತಿಯೊಬ್ರು ಕೂಡ ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು ಒಟ್ನಲ್ಲಿ ದೂರ ಆಗೋದಕ್ಕೆ ರೆಡಿ ಆಗಿದ್ದಾರೆ. ಇವತ್ತಿನ ದಿನ ಒಬ್ರು ಬಿಸಿ ಆಗ್ತಾ ಇದ್ರೆ ನಾಳೆ ದಿನ ಇನ್ನೊಬ್ರು ಗುರಿತಾ ಇದೆ. ಸೊ ಒಟ್ನಲ್ಲಿ ಪ್ರತಿದಿನ ಒಬ್ಬೊಬ್ರು ಫೈರ್ ಆಗ್ತಾ ಇದ್ದಾರೆ. ಹಾಗಾದ್ರೆ ಏನ್ ನಡೀತಾ ಇದೆ ಬಿಗ್ ಬಾಸ್ ಮನೇಲಿ? ಏನಾದ್ರು ಸ್ಕ್ರಿಪ್ಟೆಡ್ ಏನಾದ್ರು ಸ್ಕ್ರಿಪ್ಟ್ ಬರ್ದು ಕೊಟ್ಟಿದಾರಾ ಇದೇ ರೀತಿ ನಡಿಬೇಕು ಅಂತ? ಅಂದ್ರೆ ಬಿಗ್ ಬಾಸ್ ಮನೇಲಿ ಹನ್ನೊಂದನೇ ದಿನ ಏನೇನೆಲ್ಲ ನಡೀತು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಿಂತ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಒಂದು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ನೀವೆಲ್ಲ R V K Studios ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಚರ್ಚೆ ಶುರು ಮಾಡೋಣ. ಮೊದಲನೇದಾಗಿ ಬಿಗ್ ಬಾಸ್ ಮುಗ್ದೋಗುತ್ತೆ, ಮುಕ್ತಾಯ ಆಗುತ್ತೆ ಅಂತ ಅನ್ಕೊಂಡವರೆಲ್ರಿಗೂ ಕೂಡ ಒಂದು ಶಾಕಿಂಗ್ ನ್ಯೂಸ್, ಶೇಕಿಂಗ್ ನ್ಯೂಸ್ ಮತ್ತೊಮ್ಮೆ ಬಂತು. ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಗೆ ಎಲ್ಲರನ್ನೂ ಕೂಡ ಎಂಟ್ರಿ ಮಾಡಿಕೊಟ್ರು. ಅಂದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ತಗೊಂಡ್ ಬಂದು ಮುಖ ಮುಚ್ಕೊಂಡು ತಗೊಂಡ್ ಬಂದು ಬಿಗ್ ಬಾಸ್ ಮನೆಗೆ ಮತ್ತೆ ಬಿಟ್ಬಿಟ್ಟು ಹೋಗಿದ್ದಾರೆ. ಸೊ ಹಾಗಾದ್ರೆ ಬಿಗ್ ಬಾಸ್ ಮನೆಗೆ ನಾಲ್ಕು ಗಂಟೆಗೆ ಬಿಟ್ಟ ಮೇಲೆ ಏನೇನೆಲ್ಲ ಶುರು ಆಗಿದೆ, ಏನೇನೆಲ್ಲ ಶುರು ಒಟ್ನಲ್ಲಿ ಏನೇನು ಬೆಂಕಿ ಹತ್ಕೊಂಡಿದೆ, ದೂರ ಆದವರೆಲ್ಲ ಒಂದಾದ್ರ ಅಥವಾ ಮತ್ತೆ ಏನಾದ್ರು ಅವರ ಕಿವಿಗಳಲ್ಲಿ ಬಿಗ್ ಬಾಸ್ ಊದ್ಬಿಟ್ಟು ಕಳ್ಸಿದ್ರ, ಮಾತಾಡೋಣ ಬನ್ನಿ. ಸೊ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ನಿನ್ನೆ ರಾತ್ರಿ ಬಿಗ್ ಬಾಸ್ ಶುರುವಾಗುತ್ತೆ. ಬಿಗ್ ಬಾಸ್ ಶುರುವಾದಾಗ ಎಲ್ಲ ಚೆನ್ನಾಗೇ ಇರುತ್ತೆ. ಅಸುರ ಚಕ್ರಾಧಿಪತಿ ಆಗಿರ್ತಕ್ಕಂಥ ಕಾಕ್ರೋಚ್ ಸುಧೀರ್ ಅವರು ಅವರ ಒಂದು ಪಾತ್ರನ ನಿರ್ವಹಿಸುವಂತ ಒಂದು ಬರದಲ್ಲಿ ಎಲ್ಲ ಒಂದು ಕಡೆ ಎಡವಿದ್ದಾರೆ ಅನ್ನೋ ಒಂದು ಮಾತು ಕೇಳಿಬರುತ್ತೆ. ಹಾಗಾದ್ರೆ ಎಡವಿದ್ದು ಎಲ್ಲಿ? ಅವರ ಅಧಿಕಾರ ಚಲಾಯಿಸುವಂತ ಒಂದು ರೂಟ್ ಅಲ್ಲ, ಅಥವಾ ಅವರ ರೂಲ್ಸ್ಗಳನ್ನ ತಿಳ್ಕೊಳ್ಳುವಂತ ವಿಚಾರದಲ್ಲಿ. ನಾನು ಹೇಳ್ಬೇಕು ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ಕಾಕ್ರೋಚ್ ಅವ್ರನ್ನ ಅಸುರ ಚಕ್ರಾಧಿಪತಿ ಅಂತ ಏನ್ ಮಾಡಿದ್ರು, ಒಂದಷ್ಟು ರೂಲ್ಸ್ಗಳನ್ನ ಕೊಟ್ಟಿದ್ರು. ದಯೆ ದಾಕ್ಷಿಣ್ಯ ಇಲ್ಲದ ರಾಕ್ಷಸ ಅಸುರ ಚಕ್ರಾಧಿಪತಿ ಕಾಕ್ರೋಚ್ ಸುಧಿ ಅಂತಂದೇಳಿ. ಬಟ್ ಅದನ್ನ ಸ್ಟಾರ್ಟಿಂಗ್ ಒಂದು ಎಪಿಸೋಡ್ ಅಲ್ಲಿ ತೋರಿಸಿದ್ರು. ಅದಾದ್ಮೇಲೆ ತೋರ್ಸೋದಕ್ಕೆ ಅವ್ರಿಗೆ ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲ ಅಂತಂದ್ರೆ ಅಪೋಸಿಟ್ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಅವರ ಮಾತನ್ನ ಕೇಳ್ತಾ ಇಲ್ಲ, ಅವ್ರೇನೇ ಹೇಳಿದ್ರು ಕೂಡ ಕಾಮಿಡಿಯಾಗಿ ತಗೋತಾ ಇದ್ದಾರೆ. ಸೊ ಹಾಗಾದ್ರೆ ಯಾರ್ಯಾರೆಲ್ಲ ಅಸುರ ಚಕ್ರಾಧಿಪತಿ ಕಾಕ್ರೋಚ್ ಸುಧೀರ್ ಅವರು ಫಾರ್ಮಿಗೆ ಬಂದ ಮೇಲೆ ಯಾರ್ಯಾರೆಲ್ಲ ಉರ್ಕೊಂಡ್ರು, ಯಾರ್ಯಾರೆಲ್ಲ ಅಪೋಸಿಟ್ ಆದ್ರು, ಯಾರ್ಯಾರೆಲ್ಲ ಚೇಂಜ್ ಆದ್ರು, ಬನ್ನಿ ಹಾಗಾದ್ರೆ ಅದ್ರ ಬಗ್ಗೆ ಮಾತಾಡೋಣ.
ಇಲ್ಲಿ ಮೊದಲನೇದಾಗಿ ಅಶ್ವಿನಿ ಗೌಡ ಅವರು ಮೊದಲನೇ ದಿನದಿಂದ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗಿಂದ ಅರಸಿಯರು ಅನ್ನೋ ಒಂದು ಕೆಟಗರಿಲಿ ಇರ್ತಕ್ಕಂಥ ರಾಜಮಾತೆಯಾಗಿ ಮೆರೀತಾ ಇದ್ದಾರೆ. ನಾನು ರಾಜಮಾತೆ, ಕಿರೀಟವಿಲ್ಲದ ರಾಜಮಾತೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಮೆರೀತಾ ಇದ್ದಾರೆ. ಸೊ ಇದು ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ, ಯಾರ್ಯಾರಿಗೆಲ್ಲ ಇಷ್ಟ ಆಗಿಲ್ಲ ಅವರು ಕಮೆಂಟ್ ಅಲ್ಲಿ ತಿಳಿಸ್ಬೋದು. ಸೊ ನನಗಂತೂ ಟು ಬಿ ಆನೆಸ್ಟ್ ನನಗೆ ಇಷ್ಟ ಆಗಿಲ್ಲ ಅವರು. ಈಗ ಅವ್ರು ಮಾಡಿದಂಥ ತಪ್ಪುಗಳನ್ನ ಎಲ್ಲೂ ಕೂಡ ಬಿಗ್ ಬಾಸ್ ಫೈಂಡ್ ಔಟ್ ಮಾಡ್ತಾ ಇಲ್ಲ. ಎಲ್ರಿಗೂ ಸಣ್ಣ ಪುಟ್ಟ ತಪ್ಪುಗಳನ್ನ ಎತ್ತಿ ಹಿಡಿದು ಬೈತಿರ್ತಕ್ಕಂಥ ಬಿಗ್ ಬಾಸ್ ಅಶ್ವಿನಿ ಗೌಡ ಅವರ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಪ್ರಶ್ನೆ ಮಾಡ್ತಾ ಇಲ್ಲ. ಇದು ಯಾಕೆ ಅಂತ ನನಗೆ ಡೌಟ್ ಬರ್ತಾ ಇರ್ತಕ್ಕಂಥದ್ದು. ಇದೇ ಡೌಟ್ ನಿಮಗೂ ಬಂದಿದ್ರೆ ಎಸ್ ಅಂತ ಕಮೆಂಟ್ ಹಾಕಿ. ಅದಾದ್ಮೇಲೆ ನೆಕ್ಸ್ಟ್ ಅಶ್ವಿನಿ ಗೌಡ ಅವರ ಜೊತೆ ಜಾನ್ವಿ ಗೌಡ ಅವರು, I mean Janhvi ಅವರು ಸೇರ್ಕೊಂತಾರೆ. ಯಾವಾಗ ಅಸುರ ಚಕ್ರಾಧಿಪತಿ ಕಾಕ್ರೋಚ್ ಸುಧೀರ್ ಅವರು ಫಾರ್ಮ್ ಬರ್ತಾರಲ್ವಾ ಮೇಕಪ್ ಹಾಕೊಂಡು, ಆಗ ಜಾನ್ವಿ ಅವರು ಅಪೋಸಿಟ್ ಆಗ್ತಾರೆ. ಯಾಕೆ ಅಂತಂದ್ರೆ ನಾವು ಅರಸ ಅರಸಿಯರು, ನಾವು ಯಾರ ಮಾತನ್ನು ಕೇಳೋ ಅವಶ್ಯಕತೆ ಇಲ್ಲ, ನಾವು ಯಾವ ರಾಕ್ಷಸನಿಗೂ ಎದುರಲ್ಲ, ನಾವು ಯಾವ ರಾಕ್ಷಸನ್ನು ಮಾತನ್ನು ಕೇಳಲ್ಲ, ಯಾವ ರಾಕ್ಷಸನಿಗೂ ಸಪೋರ್ಟ್ ಮಾಡಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಮಾತನ್ನು ಹೇಳಿದ ಆಕ್ಚುಲ್ ಆಗಿ ಅಶ್ವಿನಿ ಗೌಡ ಅವರು. ಸೊ ಇದು ಸರಿ ಅಂತ ಅನ್ಸ್ಬಿಟ್ಟು ಜಾನ್ವಿ ಗೌಡ ಅವರು ಅವ್ರ ಜೊತೆ ಸೇರ್ಕೊಂಡಿದ್ದಾರೆ. ಸೊ ಒಟ್ನಲ್ಲಿ ಅಸುರ ಚಕ್ರಾಧಿಪತಿ ಕಾಕ್ರೋಚ್ ಸುಧೀರ್ ಅವರು ಅಂತ ಘೋಷಣೆ ಆದ್ಮೇಲೆ ಎಲ್ಲರೂ ಕೂಡ ಅವ್ರು ಸಪೋರ್ಟ್ ಮಾಡ್ತಾರೆ. ಯಾಕೆ ಅಂದ್ರೆ ಬಿಗ್ ಬಾಸ್ ನ ಒಂದು ಆದೇಶ ಆಗಿರುತ್ತೆ, ಅದಕ್ಕೋಸ್ಕರ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಸುಧೀರ್ ಅವ್ರಿಗೆ ಬಕೆಟ್ ಹಿಡಿತಾ ಇದಾರೋ ಅಥವಾ ಅವ್ರ ಕೆಲಸ ಮಾಡ್ತಾ ಇದಾರೋ ಅಥವಾ ಕರ್ತವ್ಯ ಪಾಲನೆ ಮಾಡ್ತಿದಾರೋ ಗೊತ್ತಿಲ್ಲ. ಒಟ್ನಲ್ಲಿ ಅವರು ಅವ್ರ ಮಾತನ್ನ ಕೇಳ್ತಿದ್ದಾರೆ. ಮಾತು ಕೇಳದೆ ಇರೋರಿಗೆ ಸ್ವಿಮ್ಮಿಂಗ್ ಪೂಲ್ಗೆ ಎಸೆಯೋದು ಈ ತರದ ಒಂದಷ್ಟು ಪನಿಷ್ಮೆಂಟ್ ಆಗಿದೆ, ನೀವು ನೋಡಿದೀರಾ. ಸೊ ಅದಾದ್ಮೇಲೆ ಅಶ್ವಿನಿ ಗೌಡ ಅವರು ಒಂಟಿ ಟೀಮಲ್ಲಿ ಇರ್ತಕ್ಕಂಥ ಅಶ್ವಿನಿ ಗೌಡ ಒಂಟಿಯಾಗಿ ಉಳ್ಕೊಂಡಿದ್ರು. ಅವ್ರಿಗೆ ಮೊದಲನೇದಾಗಿ ಒಂದು ಜಂಟಿ ಸಿಕ್ಕಿದ್ದು ಜಾನ್ವಿ ಅವರು ಈ ವಾರ, ಎರಡನೇ ವಾರ. ಸೊ ಅವ್ರಿಗೆ ಅದೊಂದು ಸಪೋರ್ಟ್ ಸಿಗುತ್ತೆ. ಮಲ್ಲಮ್ಮ ಅವರು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಗ್ತಾ ಇದ್ರು. ಬಟ್ ನಿನ್ನೆ ಕಂಪ್ಲೀಟ್ಲಿ ಅವ್ರು ಈ ಕಡೆನೆ ಬಂದಿದ್ದಾರೆ. ಯಾಕೆ ಅಂತಂದ್ರೆ ಆ ಮೂರನೇ ದಿನಕ್ಕೆ ಅಂದ್ರೆ ಈ ವಾರಕ್ಕೆ ಬಂದಂತ ಎರಡನೇ ದಿನ ಏನೇನೆಲ್ಲ ಬದಲಾವಣೆ ಆಗಿದೆ ಅಂತಂದ್ರೆ, ಸಡನ್ಲಿ ಏಕಾಏಕಿ ರಕ್ಷಿತಾ ಶೆಟ್ಟಿ ಕಾಕ್ರೋಚ್ ಸುಧೀರ್ ಅವರಿಗೆ ಅಪೋಸಿಟ್ ಆಗಿದ್ದಾರೆ. ನೀವು ಕೆಟ್ಟ ರಾಕ್ಷಸ, ನೀವು ಕೆಟ್ಟ ರಾಜ, ನೀವು ತುಂಬಾ ಕೆಟ್ಟವರು, ನೀವು ನಮಗೆ ಇಷ್ಟ ಆಗ್ತಾ ಇಲ್ಲ, ನೀವು ನಮಗೆ ಗೋಳೈಕೋತಾ ಇದ್ದೀರಾ, ನೀವು ಇಷ್ಟ ಆಗ್ತಾ ಇಲ್ಲ ಅಂತ. Because ಈ ಒಂದು ದ್ವೇಷ ಯಾವಾಗ ಶುರುವಾಯ್ತು ಅಂತಂದ್ರೆ, ಕಾಕ್ರೋಚ್ ಸುಧೀರ್ ಅವರು ರಕ್ಷಿತಾ ಶೆಟ್ಟಿಗೆ ರೂಲ್ಸ್ ಅನ್ನ ಹೇಳ್ಬೇಕಾದ್ರೆ, ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ರಕ್ಷಿತಾ ಸ್ವಲ್ಪ ನಗ್ತಾರೆ. ಸೊ ಅದನ್ನೇ ಟ್ರಿಗರ್ ಆಗಿ ಅವ್ರಿಗೆ ವಾಪಸ್ ಪನಿಷ್ ಮಾಡ್ತಾರೆ. ಒಂಟಿಗಾಲಲ್ಲಿ ನೀವು ಸುತ್ತಬೇಕು, ತಿರುಗಬೇಕು, ಡಾನ್ಸ್ ಮಾಡ್ಬೇಕು ಅಂತೆಲ್ಲ ಪನಿಷ್ ಪನಿಷ್ ಮಾಡ್ತಾರೆ. ಸೊ ಪನಿಷ್ ಮಾಡಿದ್ದಕ್ಕೆ ಅದನ್ನ ಅಲ್ಲಿ ಇವರಿಬ್ಬರ ಒಂದು ಒಂದು ದ್ವೇಷ ಶುರುವಾಯ್ತು, ಇವರಿಬ್ಬರ ಮಧ್ಯೆ ದ್ವೇಷ ಉಟ್ಕೊಂತು. ಸೊ ಅದೇ ದ್ವೇಷ ಎಲ್ಲಿವರೆಗೂ ಹೋಗುತ್ತೆ ಅಂತಂದ್ರೆ, ನಿನ್ನೆ ಎಪಿಸೋಡ್ ಅಲ್ಲಿ ಅಡಿಗೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಪ್ರಿಪೇರ್ ಮಾಡ್ಕೊಡ್ತಾ ಇದ್ದಂತ ಫುಡ್ ಏನಿರುತ್ತೆ, ಆ ಫುಡ್ ಅನ್ನ ಆ ಫುಡ್ಗೆ ಟೀನೋ ಕಾಫಿನೇನೋ ಚೆಲ್ಲುತ್ತಾರೆ. ಚೆಲ್ಲದ ಮೇಲೆ ಅವ್ರು ಮಾಡಿದಂತ ಇನ್ನೊಂದು ಹಾಗಲಕಾಯಿ ಯಾವ್ದೋ ಒಂದು ಚಿಪ್ಸ್ ಇರುತ್ತೆ, ಅದನ್ನ ತಗೊಂಡೋಗಿ ಹೊರಗಡೆ ತಿಂತಾರೆ. ಸೊ ಈ ರೀತಿ ಮಾಡಿದ್ರಿಂದ ರಕ್ಷಿತಾ ಶೆಟ್ಟಿಗೆ ಊಟ ಇಲ್ಲದೆ ಇರೋ ರೀತಿ ಆಗುತ್ತೆ. ಸೊ ಹಾಗಾಗಿ ಕೋಪ ಬಂದು ನಿನ್ನೆವರೆಗೂ ಸೈಲೆಂಟ್ ಆಗಿದ್ದಂತ, ಅಂದ್ರೆ ಬಂದು ಅವ್ರೇನ್ ಬಂದಿದ್ದೆ ಮೊದಲನೇ ದಿನ, ಎರಡನೇ ದಿನಕ್ಕೆ ಫೈರ್ ಆಗೋದ್ರು. ಸೊ ರಕ್ಷಿತಾ ಶೆಟ್ಟಿನ ಯಾಕೆ ಎರಡನೇ ವಾರಕ್ಕೆ ಬಿಟ್ರು ಅಂತ ನನ್ಗೆ ಈಗ ಅರ್ಥ ಆಗ್ತಾ ಇದೆ. ಅದು ಸೈಲೆಂಟ್ ಆಗಿರ್ತಕ್ಕಂಥ ಬಾಂಬ್ ಅಲ್ಲ, ಅದೊಂದು ನ್ಯೂಕ್ಲಿಯರ್ ಅಂತ ಹೇಳ್ಬೋದು. ಸಿಡಿದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಸಿಡಿಯುತ್ತೆ. ಅದಕ್ಕೆ ಎರಡನೇ ವಾರಕ್ಕೇನೆ ಆ ಹುಡುಗಿನ ಬಿಟ್ಟಿದ್ದಾರೆ. ಬಿಗ್ ಬಾಸ್ ತುಂಬಾ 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 ರಿಸರ್ಚ್ ಮಾಡಿದೆ, ಯಾರ್ಯಾರು ಹೆಂಗಿದ್ದಾರೆ, ಯಾರ್ಯಾರ ಕ್ಯಾರೆಕ್ಟರ್ ಹೆಂಗಿದೆ, ಯಾರ್ಯಾರ ಮ್ಯಾನರಿಸಮ್ ಹೆಂಗಿದೆ ಅಂತ ನೀಟಾಗಿ ತಿಳ್ಕೊಂಡೆ ರಕ್ಷಿತಾ ಶೆಟ್ಟಿನ ಎರಡನೇ ವಾರಕ್ಕೆ ಬಿಟ್ಟಿದ್ದಾರೆ. ಯಾಕೆಂದ್ರೆ ಅಷ್ಟು ಫೈರ್ ಆಗಿದ್ರು ರಕ್ಷಿತಾ ಶೆಟ್ಟಿ. ನಿನ್ನೆ ನೋಡ್ತಾ ಇದ್ರೆ ಬಹುಶಃ ತುಂಬಾ ಕೋಪಿಷ್ಟ ಆಗಿದ್ರೆ ಯಾರಾದ್ರೂ ತೆಗೆದು ಮಕ್ಕದ ಮೇಲೆ ಹೊಡೆದ್ಬಿಟ್ಟಿರೋರೇನೋ, ಅಷ್ಟು ಅಗ್ರೆಸಿವ್ ಆಗಿ ಆಡ್ತಾ ಇದ್ದಿದ್ದು, ಯಾರ ಮಾತನ್ನು ಕೇಳದೆ ಇರೋ ರೀತಿ. Because ಇಲ್ಲಿ ತಪ್ಪು ಯಾರದ್ದು ಅಂತ ಕೇಳಿದ್ರೆ ಕಾಕ್ರೋಚ್ ಅವ್ರದ್ದು ತಪ್ಪಾಗಲ್ಲ. ಯಾಕೆಂದ್ರೆ ಅವರ ಒಂದು ರೂಲ್ಸ್ ಅನ್ನ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಇವ್ರು ಕೇಳ್ಬೇಕಾಗಿತ್ತು, ನಕ್ಕಿದ್ದು ಇವ್ರ ತಪ್ಪು. ಸೊ ಅವ್ರನ್ನ ಇವ್ರು ಅರ್ಥ ಮಾಡ್ಕೊಂಡಿದ್ರೆ ಇವ್ರನ್ನ ಅವ್ರು ಅರ್ಥ ಮಾಡ್ಕೋತಾ ಇದ್ರು. ಸೊ ಅನ್ಫಾರ್ಚುನೇಟ್ಲಿ ಇಬ್ರು ಕೂಡ ಈಗ ದುಶ್ಮನ್ ಆಗೋಗಿ ಈ ತರದೊಂದು ಘಟನೆ ನಡೆಯುತ್ತೆ. ಸೊ ಈ ತರದೊಂದು ಘಟನೆ ನಡೆದಾಗ ಒಂಟಿಯಾಗಿ ಉಳ್ಕೊಂಡಿರ್ತಕ್ಕಂಥ ಅಶ್ವಿನಿ ಗೌಡ ಅವರು ಇದೇ ಸರಿಯಾದ ಟೈಮ್ ಅಂತಂದೇಳಿ ಹೋಗಿ ರಕ್ಷಿತಾ ಶೆಟ್ಟಿಗೆ ನೈಸ್ ಹೊಡೆದ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡೋ ತರ, ಅವ್ರಿಗೆ ಕನ್ವಿನ್ಸ್ ಮಾಡೋ ತರ, ಅವ್ರಿಗೆ ಸಮಾಧಾನ ಮಾಡೋ ತರ ಅವ್ರನ್ನ ಒಳಗಡೆ ಹಾಕೋತಾರೆ. ಸೊ ಫೈನಲಿ ಈಗ ರಕ್ಷಿತಾ ಶೆಟ್ಟಿ ಕೂಡ ಅಶ್ವಿನ ಗೌಡ ಅವರ ಅಶ್ವಿನಿ ಗೌಡ ಅವರ ಟೀಮಿಗೆ ಬಂದಿದ್ದಾರೆ. ಸೊ ಈ ತರ ಬ್ರೈನ್ ಗೇಮ್ ಏನದು ಮೈಂಡ್ ಗೇಮ್ ಆಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರು. ಸೊ ಫೈನಲಿ ಈಗ ಮೂರ್ ಜನ ಆಗೋಗಿದ್ದಾರೆ. ಯಾರ್ಯಾರು ಅಂದ್ರೆ ಜಾನ್ವಿ, ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ ಶೆಟ್ಟಿ. ಸೊ ಇವತ್ತಿ ಅದೇ ಎಪಿಸೋಡ್ ಅಲ್ಲಿ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ನಾಲ್ಕು ಗಂಟೆಗೆ ಅವ್ರನ್ನೆಲ್ಲ ಕಣ್ ಕಟ್ಕೊಂಡು ಕರ್ಕೊಂಡ್ ಬರ್ತಾರೆ. ಕರ್ಕೊಂಡು ಬಂದ ನಂತರ ನೆಕ್ಸ್ಟ್ ಅಲ್ಲಿ ಏನೇನೆಲ್ಲ ಆಗಿದೆ ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಗೆ ಹೇಳ್ದೆ, ಕಾಕ್ರೋಚ್ ಸುಧೀರ್ ಅವರು ಒಂದು ತಪ್ಪನ್ನು ಮಾಡಿದ್ರು ಅಂತಂದೇಳಿ. ಏನಪ್ಪಾ ತಪ್ಪು ಅಂತಂದ್ರೆ ಅವರು ತಿಳ್ಕೊಂಡಂತ ರೂಲ್ಸ್ಗಳೇ ತಪ್ಪು. ಏನಂತಂದ್ರೆ ಒಂಟಿ ಜಂಟಿ, ಅರಸ ಅರಸಿಯರು, ಸೇವಕರು ಈ ಕಾನ್ಸೆಪ್ಟ್ ಇಲ್ಲ. ಇಲ್ಲಿ ಏನಿದ್ರು ಬರೀ ರಾಜ, ಅಸುರ ಮಹಾರಾಜ, ಇವನ್ ಮಾತೆ ನಡಿಬೇಕು ಅಂತ ಅವ್ರು ತಪ್ಪಾಗಿ ಕೇಳಿಸ್ಕೊಂಡಿದ್ರಂತೆ. ಸೊ ಬಿಗ್ ಬಾಸ್ ಅದಕ್ಕೆ ಕರೆದು ಚೆನ್ನಾಗಿ ಯಾಕರ್ ಸುಗ್ದು ಅವರ ತಪ್ಪನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಕೇಳಿದೆ. ಅರಸ ಅರಸಿಯರು ಇರ್ತಾರೆ, ಸೇವಕರು ಇರ್ತಾರೆ, ಅವರ ಕೆಲಸ ಅವ್ರು ಮಾಡ್ಬೇಕು, ಇವರ ಕೆಲಸ ಇವ್ರು ಮಾಡ್ಬೇಕು, ಎಂದಿನಂತೆ ಅವರ ಕೆಲಸಗಳು ನಡೀತಾ ಇರ್ಬೇಕು. ಇದರಲ್ಲಿ ಯಾರ ಮಾತನ್ನು ಕೇಳೋದಿಲ್ಲೋ ಅಲ್ಲಿ ನೀವು ನೀವು ರೂಲ್ ಮಾಡ್ಬಿಟ್ಟು ನಿಮ್ಮ ಪವರ್ನ ತೋರಿಸ್ಬೇಕು ಅಂತ ಕ್ಲಾರಿಟಿ ಕೊಡ್ತಾರೆ. ಸೊ ಈ ಕ್ಲಾರಿಟಿನ ಅರ್ಥ ಮಾಡ್ಕೊಂಡ್ಮೇಲೆ ಅಶ್ವಿನಿ ಗೌಡ ಅವ್ರಿಗೆ ಇನ್ನೊಂದೆರಡು ಕೊಂಬುಗಳು ಬರ್ತವೆ. ಏನಕ್ಕೆ ಅಂತಂದ್ರೆ ನಾನು ಇಷ್ಟು ದಿನ ಇದ್ದಿದ್ದೆ ಸರಿ ಅಂತಂದೇಳಿ. ಸೊ ಇಷ್ಟು ನಡೆಯುತ್ತೆ. ಸೊ ಇದು ನಡೆದ ಮೇಲೆ ಬಿಗ್ ಬಾಸ್ ನಿಮ್ಗೆ ಏನೇನಾಯ್ತಂತ ಗೊತ್ತು, ಸ್ಟಾಪ್ ಆಗಿತ್ತು. ಮತ್ತೆ ಅವ್ರನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋಗಿ ಮತ್ತೆ ವಾಪಸ್ ಕರ್ಕೊಂಡು ಬಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಿಟ್ರು. ಬಿಟ್ಟ ಮೇಲೆ ಎಲ್ಲರೂ ಕೂಡ ಆಡಿದ್ರು, ನಲ್ದ್ರು, ಕುಣಿದ್ರು, ಡಾನ್ಸ್ ಮಾಡಿದ್ರು. ಕಾಕ್ರೋಚ್ ಸುಧೀರ್ ಅವ್ರು ಎತ್ತಿಟ್ಟಂತ ಒಂದು ಕಲ್ಲಂಗಡಿ ಹಣ್ಣನ್ನ ರಕ್ಷಿತಾ ಶೆಟ್ಟಿ ಎತ್ಕೊಂಡ್ ಬಂದು ಅಭಿಷೇಕ್ ಅಭಿ ಅಭಿ ಅಶ್ವಿನಿ ಕೈಲಿದ್ದಂತ ಒಂದು ಹಣ್ಣನ್ನ ಕಿತ್ಕೊಂಡ್ ಬಂದು ಒಂಟಿ ತಂಡದಲ್ಲಿರ್ತಕ್ಕಂಥ ಧನುಷ್ ಅವರು, ರಕ್ಷಿತಾ ಶೆಟ್ಟಿ, ಹಾಗೆ ಜಾನ್ವಿನ್ ಅನ್ಕೊಂತೀನಿ, ಇವರೆಲ್ಲ ಅದನ್ನ ಕಟ್ ಮಾಡ್ಕೊಂಡು ತಿಂತಾರೆ. ಸೊ ವಾಪಸ್ ಕಾಕ್ರೋಚ್ ಅವ್ರು ಕೇಳಿದಕ್ಕೆ ವಾಪಸ್ ವಾಪಸ್ ರಕ್ಷಿತಾ ಶೆಟ್ಟಿ ಕೈಯಲ್ಲಿದ್ದಂತ ಒಂದು ಪೀಸನ್ನ, ಕಲ್ಲಂಗಡಿ ಪೀಸನ್ನ ಕಿತ್ಕೊಂಡಿದ್ದಕ್ಕೆ ಅದನ್ನ ಎಂಜಿಲು ತಿನ್ಕೋಬಹುದು ಅಂತ ಹೇಳ್ತಾರೆ. ಸೊ ಅದನ್ನ ತಿನ್ನೋದು ಇಲ್ಲ ಕಾಕ್ರೋಚ್ ಸುಧಿ, ಅದನ್ನ ಡಸ್ಟ್ಬಿನ್ಗೆ ಹಾಕ್ತಾರೆ. ಸೊ ಇದಿಷ್ಟು ನಡೆದಿದೆ ಸ್ನೇಹಿತರೆ. ಸೊ ಈಗ ಇವತ್ತಿನ ಎಪಿಸೋಡ್ ಅಲ್ಲಿ ಏನೇನೆಲ್ಲ ಹಿಂಟ್ ಕೊಟ್ಟಿದ್ದಾರೆ ಅಂತಂದ್ರೆ, ಇವತ್ತಿನ ಎಪಿಸೋಡ್ ಅಲ್ಲಿ ನಾನು ಹೇಳ್ದೆ ಪ್ರತಿಯೊಬ್ರು ಕೂಡ ಅಪೋಸಿಟ್ ಆಗ್ತಾ ಇದಾರೆ ಅಂತಂದೇಳಿ. ಇವತ್ತಿನ ಎಪಿಸೋಡ್ ಅಲ್ಲಿ ಆಲ್ರೆಡಿ ನಮ್ಮ ಮಲ್ಲಮ್ಮ ಅವರು ವೈಲೆಂಟ್ ಆಗ್ತಾ ಇದ್ದಾರೆ. ಅದು ಆಲ್ರೆಡಿ ನಿನ್ನೆ ಎಪಿಸೋಡ್ ಅಲ್ಲಿ ಒಂದು ಸಣ್ಣ ಕ್ಲೂ ಸಿಕ್ಕಿದೆ. ಯಾಕೆಂದ್ರೆ ಕಾವ್ಯ ಕಾವ್ಯಗೆ ಆಪೋಸಿಟ್ ಆಗಿ ಯಾವ್ದೋ ಒಂದು ಪಾಯಿಂಟ್ ಅನ್ನ ಇಟ್ಕೊಂಡು ನನಗೆ ನನ್ನ ಹತ್ರ ನೆಟ್ಟಿಗಿದ್ರೆ ನಾನು ನೆಟ್ಟಿಗಿರ್ತೀನಿ ಅನ್ನೋ ತರ ಇದುವರೆಗೂ ಮಾತಾಡದೇ ಇರ್ತಕ್ಕಂಥ ಮಲ್ಲಮ್ಮ ನಿನ್ನೆ ಮಾತನಾಡಿದ್ದಾರೆ. ಸೊ ಹಾಗಾಗಿ ಇನ್ಮೇಲೆ ಪ್ರತಿಯೊಂದು ಎಪಿಸೋಡ್ ಅಲ್ಲೂ ಕೂಡ ಒಬ್ಬೊಬ್ರು ಅಗ್ರೆಸಿವ್ ಆಗ್ತಾರೆ. ಈ ವಾರ ಬಂದ ಮೇಲೆ ಫಸ್ಟ್ ಜಾನ್ವಿ, ಅಶ್ವಿನಿ ಗೌಡರಾಯ್ತು, ಜಾನ್ವಿ ಅವರಾಯ್ತು, ಅದಾದ್ಮೇಲೆ ಇವ್ರು ಯಾರು ರಕ್ಷಿತಾ ಶೆಟ್ಟಿ, ನೆಕ್ಸ್ಟ್ ಮಲ್ಲಮ್ಮ. ಆದ್ರೆ ಇವತ್ತಿನ ದಿನ ಚಂದ್ರಪ್ರಭಾ ವರ್ಸಸ್ ಸತೀಶ್ ಇವರಿಬ್ಬರ ಮಧ್ಯೆ ಒಂದು ಫೈಟ್ ಬಿದ್ದಿದೆ. ನೋಡೋಣ ಇದಿಷ್ಟ್ರ ಬಗ್ಗೆ ಏನೇನೆಲ್ಲ ಕತೆಗಳಾಗುತ್ತೆ, ಒಂದಷ್ಟು ಅಬ್ಸರ್ವ್ ಮಾಡೋಣ. ಒಟ್ನಲ್ಲಿ ಇವತ್ತಿನ ಎಪಿಸೋಡ್ ಅಲ್ಲಿ ನಡೆಯೋದಿದೆ ಸ್ನೇಹಿತರೆ, ಸತೀಶ್ ಅವ್ರಿಗೆ ಮತ್ತೆ ಡಾಗ್ ಸತೀಶ್ ಅವ್ರಿಗೆ ಹಾಗೆ ಚಂದ್ರಪ್ರಭಾ ಅವ್ರಿಗೆ ಜಗಳ ಬೀಳುತ್ತೆ. ಯಾಕೆಂದ್ರೆ ಎರಡೆರಡು ಅವರ್ ಮೇಕಪ್ ಮಾಡ್ಕೋತಾರೆ ಅಂತಂದೇಳಿ ಇವ್ರ ಮೇಲೆ ಕಂಪ್ಲೇಂಟ್ ಇದೆ ಅಲ್ವಾ, ಅದು ಇವತ್ತು ತುಂಬಾ ಪೀಕ್ಸ್ಗೆ ಹೋಗುತ್ತೆ. ನಾನು ನೀರ್ ಕುಡಿಯಕ್ಕೆ ಹೋಗ್ಬೇಕು ಅಂತಂದೇಳಿ ಚಂದ್ರಪ್ರಭಾ ಅವ್ರು ಕರೀತಾರೆ. ನಾನು ಇನ್ನೂ ಮೇಕಪ್ ಮುಗ್ದಿಲ್ಲ, ನಂದಿನ್ನೂ ಶೇವಿಂಗ್ ಮುಗ್ದಿಲ್ಲ, ನಾನಿನ್ನೂ ರೆಡಿ ಆಗ್ಬೇಕು ಅಂತಂದೇಳಿ ಅವರು ಡಿಲೇ ಮಾಡ್ತಾರೆ. ಸೊ ಫೈನಲಿ ನೀವು ಹಗ್ಗ ಬಿಚ್ಕೊಂಡು ಬರ್ ಇವರು ಚಂದ್ರಪ್ರಭಾ ಅವರು ಹಗ್ಗ ಬಿಚ್ಕೊಂಡು ಬರ್ತಾರೆ ನೀರ್ ಕುಡಿಯೋದಕ್ಕೆ ಅಂತ. ಅದನ್ನ ಅಬ್ಸರ್ವ್ ಮಾಡಿದಂತ ಧನುಷ್ ಅವರು, ಕಾಕ್ರೋಚ್ ಅವರು ಕೇಳೋದಕ್ಕೆ ಹೋಗಿದ್ದಕ್ಕೆ ತುಂಬಾ ಅಗ್ರೆಸಿವ್ ಆಗಿ ಕೈಯಲ್ಲಿದ್ದಂತ ಗ್ಲಾಸ್ ಅನ್ನೇ ಒಡೆದಾಕ್ತಾರೆ. ನನ್ನ ಕೈಲಿ ಇರಕ್ಕಾಗ್ತಾ ಇಲ್ಲ, ಈ ಜಂಟಿಲಿ ಇರಕ್ಕಾಗ್ತಾ ಇಲ್ಲ, ಅಪ್ಪನ ಕೈಲಿ ಹೇಗಕ್ಕಾಗ್ತಾ ಇಲ್ಲ, ನೀವೇ ಹೋಗ್ಬಿಟ್ಟು ಅವ್ರಿಗೆ ಹೇಳಿ, ಅವ್ರ ಮಾತು ನಾನು ಕೇಳಕ್ಕಾಗಲ್ಲ, ಪ್ರತಿದಿನ ಅವ್ರಿಗೋಸ್ಕರ ಕಾಯಕ್ಕಾಗಲ್ಲ, ಬೆಳಿಗ್ಗೆಯಿಂದ ಒಂದ್ ಲೋಟ ನೀರ್ ಕುಡ್ದಿಲ್ಲ, ಹೇಳಿದ್ರೆ ಅರ್ಥ ಆಗಲ್ಲ ಅಂತಂದೇಳಿ ಅಗ್ರೆಸಿವ್ ಆಗ್ತಾರೆ. ಅದನ್ನ ಕೇಳೋದಕ್ಕೆ ಅಂತ ಸತೀಶ್ ಅವ್ರ ಹತ್ರ ಹೋದ್ರೆ ಸತೀಶ್ ಅವರು ನೆಕ್ಸ್ಟ್ ಲೆವೆಲ್ಗೆ ಅಗ್ರೆಸಿವ್ ಆಗಿದ್ದಾರೆ. ಸೊ ಈಗ ಧನುಷ್ ವರ್ಸಸ್ ಸತೀಶ್ ಆದ್ರೂ ಕೂಡ ತಪ್ಪಿಲ್ಲ, because ಅವರಿಬ್ರು ಕೂಡ ಜಗಳ ಆಡ್ತಿರ್ತಕ್ಕಂಥ ಪ್ರೊಮೋ ನೀವು ಆಲ್ರೆಡಿ ಈಗ ನೋಡಿರ್ಬೋದು ಅಥವಾ ನೋಡದೇ ಇರೋರು ನೋಡ್ಬೋದು. ಇದಿಷ್ಟು ನಡೆದಿದೆ. ಅದಾದ್ಮೇಲೆ ಇನ್ನೊಂದು ಪ್ರೊಮೋದಲ್ಲಿ ಟಿಫನ್ನೇ ಇಲ್ಲ, ಕಾಕ್ರೋಚ್ ಸುಧಿ ಅಸುರ ಚಕ್ರಾಧಿಪತಿಗೆ ಟಿಫನ್ನೇ ಇಲ್ಲ, ಬರೀ ಮೀಟಿಂಗ್ ಆಗೋಗಿದೆ, ಹೀಟಿಂಗ್ ಯಾವಾಗ ಅಂತಂದೇಳಿ ಕಂಪ್ಲೇಂಟು. ಅದೇ ಸಿಟ್ಟಲ್ಲಿ ಕಾಕ್ರೋಚ್ ಸುಧಿ ಯಾವ ರೀತಿ ಆಕ್ಷನ್ ತಗೋತಾರೆ ನೋಡ್ಬೇಕಾಗತ್ತೆ. ಸೊ ಒಟ್ನಲ್ಲಿ ಬೆಳಿಗ್ಗೆ ಟಿಫನ್ ಇಲ್ಲ, ಬರೀ ಮೀಟಿಂಗ್ ಮಾಡೋದಕ್ಕೆ ಅಂತ ಹೋಗ್ತಿದ್ದಾರೆ. ಇದಿಷ್ಟು ಇವತ್ತಿನವರೆಗೂ ಸಿಕ್ಕಿರ್ತಕ್ಕಂಥ ಅಪ್ಡೇಟ್. ಮತ್ತೆ ಏನಾದರೂ ಹೊಸ ಅಪ್ಡೇಟ್ ಸಿಕ್ಕಿದ್ರೆ ಮತ್ತೆ ನಾನು ನಿಮ್ಮ ರಘುವರ್ಯ ಆ ಎಲ್ಲ ಅಪ್ಡೇಟ್ಸ್ಗಳ ಜೊತೆ ನಾನು ಬಂದು ನಿಮ್ಮನ್ನ ಮೀಟ್ ಮಾಡಿ ಆ ಒಂದಷ್ಟು ಅಪ್ಡೇಟ್ಸ್ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Love you, love you all.